Hi, hello, welcome back to my channel Learn with Fazil. ನಿಮ್ಮ ಮುಂದೆ 10ನೇ ತರಗತಿಯ ಭಾಗ್ಯಶಿಲ್ಪಿಗಳು ಕನ್ನಡ ನೋಟ್ಸನ್ನು ತಂದಿದ್ದೇನೆ. ಸೊ ಮುಂದೆ ಬರುವಂಥ ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗಲಿ ಅಂತ SSLCಯ ಇದೊಂದು ಪಾಠ. ಸರ್ ಎಂ ವಿಶ್ವೇಶ್ವರಯ್ಯ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಸೊ ಭಾಗ್ಯಶಿಲ್ಪಿಗಳು. ಸೊ DS Jayappagowda. So ಕವಿ ಪರಿಚಯ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇವರು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯಲ್ಲಿ ಜನಿಸಿದರು. ಸೊ ಇವರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಡೀಟೇಲ್ ಕೊಟ್ಟಿದ್ದೇನೆ. ಸೊ ಸ್ವಲ್ಪ ಪದಗಳ ಕ್ವಶನ್ಸ್ಗಳಿವೆ ನೋಡಿ, 1 ಮಾರ್ಕ್ಸ್ಗೆ ಕ್ವಶನ್ಸ್ಗಳಿವೆ ಕೆಲವು. ಇವುಗಳು ಎಕ್ಸಾಮಿಗೆ ಬರುವ ಸಾಧ್ಯತೆ ಇದೆ, ಸರಿಯಾಗಿ ನೋಡ್ಕೊಳ್ಳಿ. ಪದಗಳ ಅರ್ಥ ಇದೆ, ಸೊ ಭಾಷೆ ಯಾವ ಭಾಷೆಯಿಂದ ಬಂದಿದೆ ಅಂತ ಇದೆ, ಸಮಾಸ ಇದೆ, ತದ್ಭವ ರೂಪ ಇದೆ, ಪದಗಳನ್ನು ಬಿಡಿಸಿ ಬರೆಯಿರಿ ಇದೆ, ಸಂಧಿ ಇದೆ. ಸೊ ಯಾವ್ಯಾವ ಸಂಧಿ ಅಂತ ಹೇಳಬೇಕು. ಸೊ ಇಂಥ ಕ್ವಶನ್ಸ್ಗಳಿದೆ. ಸೊ ಬಿಡಿಸಿ ಬರೆಯಿರಿ, ಇದೊಂದು ದ್ವಿರುಕ್ತಿ. ಸೊ ಇವೆಲ್ಲ ಒಂದೊಂದು ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ಗಳು ನಿಮಗೆ. ಯಾವ ಸಮಾಸಗಳಿದೆ, ಸೊ ಎಲ್ಲನೂ ನಿಮ್ಮ ಮುಂದೆ ಈ ಪಾಠದಲ್ಲಿ ಬರುವಂಥ ಎಲ್ಲ ಒಂದೊಂದು ಮಾರ್ಕ್ಸಿನ ಸೊ ಗ್ರಾಮರ್ ಇದು ರಿಲೇಟೆಡ್ ಟು ಗ್ರಾಮರ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಇವುಗಳಿಗೆ ಎಕ್ಸಾಮಿಗೆ ಬರುವ ಚಾನ್ಸಸ್ ತುಂಬ ಇದೆ. ಸೊ ಇದನ್ನು ಚೆನ್ನಾಗಿ ಓದ್ಕೊಂಡೋಗಿ ನೀವು ಖಂಡಿತ ಈ ನನ್ನ ವೀಡಿಯೋಗಳಲ್ಲಿ ಬರುವಂಥ ಎಲ್ಲ ವೀಡಿಯೋಗಳನ್ನು ನೀವು ನೋಡಿ ಎಕ್ಸಾಮಲ್ಲಿ ಓದ್ಕೊಂಡು ಹೋದರೆ ನಿಮಗೆ ಖಂಡಿತ ಅತ್ಯುನ್ನತ ಮಾರ್ಕ್ಸ್ ಬರುವ ಚಾನ್ಸಸ್ ಇದೆ. ಯಾಕಂದರೆ A to Z ಎಲ್ಲನೂ ಕವರ್ ಮಾಡಿದ್ದೀನಿ ಇದರಲ್ಲಿ. ಸೊ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದ ಬರೀರಿ ಅಂತದ್ದು. ಸೊ ಪಾಠದ ಆಶಯ ಭಾವ ಇದೆ, ಏನೇನು ಪ್ರಾಬ್ಲಮ್ಸ್ಗಳಾಗಿತ್ತು, ಏನೇನು ಮ್ಯಾಟ್ರುಗಳು ನಡೆದಿದೆ ಆ ಟೈಮಲ್ಲಿ ವಿಶ್ವೇಶ್ವರಯ್ಯ ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ ಮಧ್ಯ. ಸೊ ಎಲ್ಲ ಡೀಟೇಲ್ ಇದೆ. ಸೊ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ ಕ್ವಶನ್ಸ್ ಇದೆ. ಸೊ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು. ಸೊ ಇದೇ ಆ ಪಾಠದಲ್ಲಿ ಬರುವಂಥ ಎಲ್ಲ ಕ್ವಶನ್ಸ್ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕೆ ಕಂಕಣಬದ್ಧರಾಗಿದ್ದರು? ಸೊ ಆ ರೀತಿ ಕ್ವಶನ್ಸ್ಗಳಿದೆ ನಿಮಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಎಲ್ಲ ಕ್ವಶನ್ಸ್ಗಳನ್ನು ನೀಟಾಗಿ ಕವರ್ ಮಾಡಿದ್ದೀನಿ ಮಕ್ಕಳೇ. ಸೊ ಇದು ನಿಮ್ಮ 2024-25ನೇ ಸಾಲಿನ ಸಿಲೆಬಸ್ ಇದು. ಸೊ ಸರಿಯಾಗಿ ಓದ್ಕೊಳ್ಳಿ. ಯಾರು ಅನ್ವೇಷಣೆ ಮಾಡಿದರು ಸ್ವಯಂಚಾಲಿತ ಬಾಗಿಲುಗಳಿಗೆ, ವಿಶ್ವೇಶ್ವರಯ್ಯನವರು ಪೂರ್ವಜರು ಎಲ್ಲಿಯವರು, ಎಲ್ಲ ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ಇಟ್ಟಿದ್ದೇನೆ. So is a very beautiful person Sir M Visvesvaraya. So Nalvadi Krishnaraja ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರ ಸ್ವಯಂ ಆಡಳಿತ ಕ್ಷೇತ್ರವಾಗಿದ್ದವು? ಇವೆಲ್ಲ 2-3 ವಾಕ್ಯಕ್ಕೆ ಬರುವಂಥ ಕ್ವಶನ್ಸ್ಗಳು. ಸೊ 3-4 ವಾಕ್ಯದಲ್ಲಿ ಉತ್ತರಿಸಿ ನೋಡ್ಕೊಳ್ಳಿ ನೀವು. ಶಿಕ್ಷಣದ ಬಗ್ಗೆ ಸರ್ ಎಂ ವಿಶ್ವೇಶ್ವರಯ್ಯ ಏನೆಂದು ಹೇಳಿದ್ದಾರೆ. ಸೊ ಇವೆಲ್ಲ ನಿಮಗೆ 3-4 ವಾಕ್ಯಗಳು ಉತ್ತರಿಸಿ ಕ್ವಶನ್ಸ್ಗಳು ಎಕ್ಸಾಮಲ್ಲಿ ಬರುವ ಚಾನ್ಸಸ್ ತುಂಬ ಇದೆ. ಯಾಕಂದರೆ ವಿಶ್ವೇಶ್ವರಯ್ಯವರು ಒಬ್ಬರು ಗ್ರೇಟ್ ಪರ್ಸನ್. ಸೊ ಇವರು ಮಾಡಿದಂಥ ತುಂಬ ಕೆಲಸಗಳಿದೆ ನಮ್ಮ ರಾಜ್ಯದಲ್ಲಿ, ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಸೊ ಈ ಚಾಪ್ಟರ್ ತುಂಬ ಇಂಪಾರ್ಟೆಂಟ್ ಆಗಲಿದೆ ನಿಮಗೆ ಎಕ್ಸಾಮಿಗೋಸ್ಕರ. ಓಕೆ, ಸೊ ಎಲ್ಲ ಕ್ವಶನ್ಸ್ಗಳು ನೀವು ವೀಡಿಯೋ ಪೌಸ್ ಮಾಡಿ ಕ್ಲೀನಾಗಿ ಬರ್ಕೊಳ್ಳಿ. ತುಂಬ ಒಳ್ಳೆ ನೋಟ್ಸ್ ಇದು. A to Z ಎಲ್ಲ ಕವರ್ ಮಾಡಿದ್ದೀನಿ ಎಲ್ಲ ಕ್ವಶನ್ಸ್ಗಳು, ಯಾವುದೇ ಕ್ವಶನ್ಸ್ಗಳು ಬಿಟ್ಟಿಲ್ಲ ಇದರಲ್ಲಿ. ಸೊ ಮುಂದಿನ 5, 6, 8, 10 ವಾಕ್ಯಗಳು ಉತ್ತರಿಸಿ. ಸೊ 8, 10 ವಾಕ್ಯಗಳು ಉತ್ತರಿಸಿ ಈ ಪಾಠದಿಂದ ಬರುವ ಚಾನ್ಸಸ್ ತುಂಬ ಇದೆ. ಯಾಕೆಂದರೆ ವಿಶ್ವೇಶ್ವರಯ್ಯವರ ಕಾಲದಲ್ಲಿ ತುಂಬ ಕೆಲಸಗಳು ಮಾಡಿದ್ದಾರೆ. ಮಾದರಿ ಮೈಸೂರು ರಾಜ್ಯ ಹೇಗಾಯಿತು, ಸೊ ಇವೆಲ್ಲ ಅವರು SBM bank, ತುಂಬ ಕನ್ನಂಬಾಡಿ ಕಟ್ಟೆ, ಸೊ ವಿದ್ಯುತ್ ಉತ್ಪಾದನೆ, ಇವಕ್ಕೆಲ್ಲ ತುಂಬ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಅವರು. ಸೊ ನೀವು ಈ ಚಾಪ್ಟರ್ನು ತುಂಬ ಇಂಪಾರ್ಟೆಂಟ್ ಚಾಪ್ಟರ್ ಆಗಿ ಪರಿಗಣಿಸಬೇಕಾಗ್ತದೆ. ಯಾಕಂದರೆ ಇದರಲ್ಲಿ ನಿಮಗೆ 10-12 ಮಾರ್ಕ್ಸ್ಗೆ ಬರುವ ಚಾನ್ಸಸ್ ಇರ್ತದೆ ಈ ಚಾಪ್ಟರಲ್ಲಿ. ಶಿಕ್ಷಣ ಕ್ಷೇತ್ರದಲ್ಲಿ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಗಳೇನು ತಿಳಿಸಿ. ಸೊ ಅವರ ಕೊಡುಗೆಗಳು ತುಂಬ ಅಪಾರವಾದವು. ಓಕೆ, ಅವರು ತುಂಬ ಶಿಕ್ಷಣ ಇಲಾಖೆಯಲ್ಲಿ ತುಂಬ ಇದು ಮಾಡಿದ್ದಾರೆ, ಅವರು ಕೆಲಸಗಳು ಮಾಡಿದ್ದಾರೆ. ಸೊ ಸಂದರ್ಭ ಸಾರತ್ವ ವಿವರಿಸಿ. ಓಕೆ, ಆಯ್ಕೆ ಸಂದರ್ಭ ಸಾರಸ್ಯ. ಸೊ ಸಾಮಾಜಿಕ ಕಾನೂನುಗಳ ಹರಿಕಾರ ಸಾರಿ. ಸೊ ಇವುಗಳ ಬಗ್ಗೆ ನಿಮಗೆ ಡೀಟೇಲಾಗಿ ವಿವರಿಸಿದ್ದೇನೆ ನಾನು. ಹಾಗೂ ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ಸೊ ಇವುಗಳು ಆ ಪಾಠಗಳನ್ನು ನೀವು ಚೆನ್ನಾಗಿ ಓದಬೇಕು. ನೀವು ಆವಾಗಲೇ ಮಾತ್ರ ಇದು ಆಯ್ಕೆ ಸಂದರ್ಭ ಸಾರಸ್ಯ ನಿಮಗೆ ತಿಳಿತದೆ. ಸೊ ನೀವು ಪಾಠ ಓದದೆ ವಿಡಿಯೋ ಡೈರೆಕ್ಟಾಗಿ ನೋಡಿದ್ರೆ ನಿಮಗೇನು ಅರ್ಥ ಆಗೋದಿಲ್ಲ. ಸೊ ಯಾವುದೇ ನನ್ನ ಸ್ಲೈಡ್ಸ್ ನೋಡೋಕ್ಕಿಂತ ಮುಂಚೆ ನೀವು ಆ ಚಾಪ್ಟರನ್ನು 2-3 ಸಾರಿ ನೀವು ಓದಲೇಬೇಕು. ಹಾಗೂ ಮೈಸೂರು ಸಂಸ್ಥಾನ ಮಾದರಿ ಮೈಸೂರು ಎಂಬ ಕೀರ್ತಿ ಪತಾಕವಾಯಿತು. ಸೊ ಆಯ್ಕೆ ಸಂದರ್ಭ ಸಾರಸ್ಯತ ನಿಮ್ಮ ಮುಂದೆ ಇದೆ ಸಾರಸ್ಯ. ಓಕೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಇವುಗಳ ಆಯ್ಕೆ ಸಂದರ್ಭ ಸಾರಸ್ಯ ನಿಮ್ಮ ಮುಂದೆ ಇದೆ. ಸೊ ಈ ಭಾಗ್ಯಶಿಲ್ಪಿಗಳ ಪಾಠದ ಭಾಗವಾಗಿ ಶ್ರೀ DS ನಂಜೇಗೌಡವರು ರಚಿಸಿದರು ಇದು. ಸೊ ಇಲ್ಲಿ ಬಿಟ್ಟಿರೋ ಪದಗಳು ಸರಿಯಾದ ಪದಗಳಿಂದ ತುಂಬಿರಿ. ಸೊ ನಿಮಗೆ ಉತ್ತರವನ್ನು ಅಲ್ಲೇ ನಾನು ಮೆನ್ಷನ್ ಮಾಡಿದ್ದೇನೆ. ಸೊ ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇರುವಂಥ ಕ್ವಶನ್ಸ್ಗಳು, ಇದು ನಿಮಗೆ ಎಕ್ಸಾಮಲ್ಲಿ ಬರುವಂಥ ಚಾನ್ಸಸ್ ಇರ್ತದೆ. ಓಕೆ, ಕೊಟ್ಟಿರೋ ಪದಗಳ ತತ್ಸಮ ತದ್ಭವ ರೂಪ ಬರೆಯಿರಿ ಇದೆ. ನೀಡಿರುವ ಪದಗಳಲ್ಲಿ ಅನ್ಯ ದೇಶ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ ಎಲ್ಲನೂ ನಿಮ್ಮ ಮುಂದೆ ನಾನು ಕರೆಕ್ಟಾಗಿ ಇಟ್ಟಿದ್ದೇನೆ. ಸೊ FAQ ಕ್ವಶನ್ಸ್ಗಳು ಕೆಲವು ಒಂದೊಂದು ಮಾರ್ಕ್ಸ್ಗೆ ಬರುವಂಥ ಸಾಧ್ಯತೆ ಇದೆ ಇವೆಲ್ಲ. ಸೊ ಸರಿಯಾಗಿ ಗಮನವಿಟ್ಟು ಈ ಪಾಠವನ್ನು ಕಂಪ್ಲೀಟಾಗಿ ನೀವು 2-3 ಸಲ ಓದಿ ಕ್ವಶನ್ ಆನ್ಸರ್ಗಳನ್ನು ಬಯಟ್ ಮಾಡಿ. ಹಾಗೂ ಮುಂದೆ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಎಲ್ಲ ವೀಡಿಯೋಗಳನ್ನು ನಾನು ಈ ಪಾಠದಲ್ಲಿ ಹಾಕ್ತೇನೆ. ನನ್ನ ಈ ವಿಡಿಯೋದಲ್ಲಿ ನಾನು ಹಾಕ್ತೇನೆ. ಸೊ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಓಕೆ, ತುಂಬ ಇದರಲ್ಲಿ ಎಫರ್ಟ್ಸ್ ಬಿದ್ದಿದೆ ನಂದು. Thank you. Help ಮಾಡಿ, ಸಪೋರ್ಟ್ ಮಾಡಿ.